ಮರಕುಂಬಿ ಗ್ರಾಮ ಪಂಚಾಯಿತಿಯಲ್ಲಿ ದೇವರಾಜ್ ಅರಸ್ ಜನ್ಮದಿನಾಚರಣೆ. ಸವದತ್ತಿ ತಾಲೂಕಿನ ಮರಕುಂಬಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಡಿ ದೇವರಾಜ್ ಅರಸು ಅವರ ಜನ್ಮದಿನ ಆಚರಿಸಲಾಯಿತು. ಡಿ ದೇವರಾಜ್ ಅರಸು ಅವರ ಭಾವಚಿತ್ರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಾಂತೇಶ್ ನರಸನ್ನವರ್ ಪೂಜೆ ಸಲ್ಲಿಸಿದರು. ಉಪಾಧ್ಯಕ್ಷೆ ಸುವರ್ಣ ವಿವೇಕಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹಾಂತೇಶ್ ಮಠಪತಿ, ಚಂದ್ರು ಪೂಜಾರಿ, ಯಲ್ಲವ್ವ ತಳವಾರ್, ದ್ವಿದಳ ಸಹಾಯಕ ಎಸ್ಬಿ ಬೂಥಾಳಿ, ಗ್ರಾಮ ಸಹಾಯಕ ಯುಐ ಬೋಗೂರ್, IS Parunavar, Adiveppa Meti, Arjun Madar, Mahananda Nilgund, Nisar Manikbag ಉಪಸ್ಥಿತರಿದ್ದರು. ಕ್ಲರ್ಕ್ ಸುಭಾಷ್ ಹರಿಜನ್ ಪ್ರಾರ್ಥಿಸಿದರು. ಪಂಚ್ ನ್ಯೂಸ್ಗಾಗಿ ಮರಕುಂಬಿಯಿಂದ ಉಮೇಶ್ ಬೋಗೂರ್.